ತಂದೆ, ಮನೆ ದೇವರು ಮಾರುತೇಶ್ವರ, ಬಡವರಾಗಿ ಹುಟ್ಟಿ ಸಂಸಾರ ಸಾಗರದಲ್ಲಿ ಮೆಟ್ಟಿ ನಿಂತಿದ್ದೇವೆ. ನಮ್ಮಂತ ಬಡವರ ಮೇಲೆ ಯಾವ ಕೆಟ್ಟ ದೃಷ್ಟಿ ಬೀಳದಂತೆ ಕಾಪಾಡು ತಂದೆ ಮಾರುತೇಶ್ವರನು.
ಬೇಸಿಗೆ ಬಿಸಿಲು ನೆತ್ತಿಯನ್ನೇ ಸುಡುತ್ತಿದೆ. ಹೊಲದಲ್ಲಿ ಕರಿಕೆ ನೆಟ್ಟು ಕಡಿದು ಸುಸ್ತಾಗಿದೆ. ಪಾರ್ವತಿ, ಕುಡಿಯಲು ಸ್ವಲ್ಪ ನೀರು ತೆಗೆದುಕೊಂಡು ಬಾ.
ಆಯ್ತು ರೀ. ಹಾ, ತೆಗೆದುಕೊಳ್ಳಿ ಸ್ವಾಮಿ. ಬಿಸಿಲಿನಿಂದ ಬಂದಿದ್ದೀರಿ, ನಿಮ್ಮ ದಾಹ ತೀರಿಸಿಕೊಳ್ಳಿ.
ಹಬ್ಬ, ಈಗ ಸಮಾಧಾನ ಆಯ್ತು ನೋಡು ಪಾರ್ವತಿ. ನಿನ್ನ ಕೈಕಾಲುಗುಣ ಚೆನ್ನಾಗಿದ್ದಾವೆ. ನೀನು ನೀರು ಕೊಟ್ಟರೆ ಹಾಲು ಕುಡ್ದಂತೆ, ಹಾಲು ಕೊಟ್ಟರೆ ಅಮೃತವನ್ನೇ ಕುಡ್ದಂತೆ ಆಯ್ತು ಪಾರ್ವತಿ, ಕುಡ್ದಂತೆ ಆಯ್ತು.
ಹೊಗಳಿಕೆ ಸಾಕು ಮಾಡಿ ಸ್ವಾಮಿ. ಹೆರೆ ಹೊಲಕ್ಕೆ ಹೋಗಿದ್ದೀರಲ್ಲ, ನಮ್ಮ ಬೇಳೆ ಜೋಳ ಎಲ್ಲ ಹೇಗೆ ಬೆಳೆದಿದೆ?
ಏನಂತ ಹೇಳಲಿ ಪಾರ್ವತಿ, ಯಾರೋ ಪಾಪಿಷ್ಟರು ಮೊಳಕಾಲು ಮಠ ಬಂದ ಚಿನ್ನದಂತ ಬೆಳೆಯು ರಾತ್ರೋರಾತ್ರಿ ಹರಗಿ ಹೋಗಿ ಬಿಟ್ಟಿದ್ದಾರೆ ಪಾರ್ವತಿ, ಹರಗಿ ಹೋಗಿ ಬಿಟ್ಟಿದ್ದಾರೆ.
ಅಯ್ಯೋ ಶಿವನೇ, ಬೀಜ ಗೊಬ್ಬರ ತಂದು ಬಿತ್ತನೆ ಮಾಡಿದರು ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಯಿತೆ.
ಪಾರ್ವತಿ, ಇನ್ನು 2 ತಿಂಗಳು ಕಳೆದರೆ ಚಿನ್ನದಂತ ಬೆಳೆಯು ರನ್ನದಂತೆ ಮಣಿ ಒಳಗೆ ಇರುತ್ತಿತ್ತು. ಲೇ ಮಗನ ರಂಗೇಗೌಡ, ಇದು ಖಂಡಿತ ನಿನ್ನ ಕೆಲಸ ಅಂತ ನನಗೆ ಚೆನ್ನಾಗಿ ಗೊತ್ತು.
ರಂಗೇಗೌಡನಂತ ವ್ಯಾಘ್ರ ಇರುವವರೆಗೂ ನಮ್ಮಂತ ರೈತರಿಗೆ, ಹೆಣ್ಣು ಮಕ್ಕಳಿಗೆ ಆಪತ್ತು ತಪ್ಪಿದ್ದಲ್ಲ.
ಲೇ ಮಗನ ರಂಗೇಗೌಡ, ನನ್ನ ಹೊಲದ ಬೆಳೆಯನ್ನು ಅರಗಿಸಿಬಿಟ್ಟೆ ಅಂತ ಖುಷಿ ಪಡಬೇಡ. ನನ್ನ ದೈವ ಮಂತ್ರ ಬುದ್ಧಿಯಿಂದ ನಿನ್ನ ಕುತಂತ್ರ ಬುದ್ಧಿಗೆ ಕಡಿವಾಣ ಹಾಕಿ ಬಿಡುವೆ.
ನಮ್ಮ ಕಷ್ಟ ನೋಡಿ ಕಣ್ಣು ಮುಚ್ಚಿಕೊಂಡು ಕುಳಿತಿರುವೆ ಆ ತಂದೆ ಉಗ್ರ ನರಸಿಂಹ. ರಂಗೇಗೌಡನಂತ ವ್ಯಾಘ್ರವನ್ನು ಶೀಘ್ರವಾಗಿ ಶಿಕ್ಷಿಸು ಎಂದು ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ ತಂದೆ ನರಸಿಂಹಸ್ವಾಮಿ.
ಸಮಾಧಾನ ಮಾಡಿಕೊ ಪಾರ್ವತಿ, ಸಮಾಧಾನ ಮಾಡಿಕೊ. ಹುಟ್ಟಿದ ಶಿವ ಹುಲ್ಲು ಮೇಸುವುದಿಲ್ಲ. ಸಂಕಟ ಬಂದಾಗ ವೆಂಕಟರಮಣೆ ಗತಿಯಂತೆ. ಭಕ್ತರನ್ನು ರಕ್ಷಿಸದೆ, ದುಷ್ಟರನ್ನು ಶಿಕ್ಷಿಸದೆ ಬಿಡಲಾರನು ನನ್ನ ತಂದೆ ನೀಲಕಂಠ.
ಮಳೆ ಇಲ್ಲದೆ ಬಡವರ ಬದುಕು ಕಣ್ಣೀರಲ್ಲಿ ಕೈ ತೊಳೆದಂತಾಗಿದೆ ಸ್ವಾಮಿ, ಕೈ ತೊಳೆದಂತಾಗಿದೆ.
ಬರಗಾಲ ಭವನಿಗೆ ಭೂಮಿ ತತ್ತರಿಸಿ ಹೋಗಿದೆ ಪಾರ್ವತಿ. ಅದೇ ರೀತಿ ಕೊರೋನಾ ಎಂಬ ಮಹಾಮಾರಿಗೆ ಇಡೀ ಜಗತ್ತೇ ತತ್ತರಿಸಿ ಹೋಗಿದೆ ಪಾರ್ವತಿ, ತತ್ತರಿಸಿ ಹೋಗಿದೆ.
ಕೊರೋನಾ ಅಂದರೆ ಅಂತ ಮಹಾಮಾರಿ ಭಯಂಕರ ರೋಗ ಏನ್ರಿ? ಅದಕ್ಕಾಗಿ ನಮ್ಮ ಹಳ್ಳಿಯ ಜನರು ಬಾಯಿಗೆ ಮಾಸ್ಕ್ ಹಾಕಿಕೊಂಡು ವ್ಯಾಕ್ಸ್ ಹಾಕಿಸಿಕೊಳ್ಳುತ್ತಿದ್ದಾರೆ.
ಬಬಲಾದಿಯ ಸದಾಶಿವ ಮುತ್ಯರ ವಾಕ್ಯ ಕರೆ ಆಯಿತು ಪಾರ್ವತಿ. ಎಲ್ಲರ ಬಾಯಿಗೆ ಬಾಯಿ ಜಾಗಿ ಬರ್ತಾವಂತ ಅಂದೇ ಸಂದೇಶವನ್ನು ಬರೆದು ಸಾರಿ ಹೇಳಿದರು.
ನೋಡಿ ಸ್ವಾಮಿ, ಅವರ ಮಾತು ಹೇಳಿದ ವಾಕ್ಯ ಎಂದೂ ಸುಳ್ಳಾಗಲಿಲ್ಲ. ಸದಾಶಿವನ ಮುತ್ಯರು ಬರೆದ ಮಾತು, ಆಡಿದ ಮಾತು ಎಂದು ಸುಳ್ಳಾಗೋದಿಲ್ಲ ಸ್ವಾಮಿ.
ನಿಜ ಪಾರ್ವತಿ, ನಿಜ. ಬಬಲಾದಿಯ ಸದಾಶಿವ ಮುತ್ಯರು ಸಿದ್ಧಿ ಪುರುಷರು, ಅವತಾರಿ ಪುರುಷರು. ಸಾಕ್ಷಾತ್ ಭಗವಂತನನ್ನು ಧರೆಗಿಳಿದು ಬಂದ ಶಿವನ ಸ್ವರೂಪಿ ನಮ್ಮ ಬಬಲಾದಿ ಸದಾಶಿವ ಮುತ್ಯರು.
ನಾಳೆಗೆ ಬಬ್ಲಾದಿಗೆ ಹೋಗಿ ಆ ಸದಾಶಿವನ ಮುತ್ಯಾರ ದರ್ಶನ ಪಡೆದು ಆದಷ್ಟು ಬೇಗ ಬರೋಣ ಸ್ವಾಮಿ.
ಸೀತಿ ಮಣಿ ಸಿಕ್ಕೋತೈತಿ, ಬಬಲಾದಿ ಬಂಬೆ ಹೊಡಿತೈತಂತ ಅವತ್ತೇ ಅಬ್ಬರಿಸಿ ಹೇಳಿದರು. ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಮಂಡ ಮುಸಲನ ಗಂಡ ನಮ್ಮ ಬೆಂಕಿಯ ಬಬಲಾದಿ ಸದಾಶಿವ ಮುತ್ಯರ ದರ್ಶನ ಪಡೆದು ಧನ್ಯರಾಗೋಣ ನಡಿ ಪಾರ್ವತಿ.
ಕಡು ಬಡವರಿಗೆ ಗಂಗಾ ಕಲ್ಯಾಣ ಯೋಜನೆ ಮಾಡಿದ್ರಲ್ಲ, ಅದಕ್ಕೆ ಹೊಲಕ್ಕೆ TC ಕೂಡಿಸಿ ಬೋರ್ ಹಾಕಿಸ್ತೀನಿ ಅಂತ ಹೇಳಿದ್ರಲ್ಲ, ಅದರ ಅರ್ಜಿ ಏನಾಯ್ತು?
ನಮ್ಮ ಹೊಲಕ್ಕೆ ಬೋರ್ ಹಾಕ್ಸಿಕೊಳ್ಳಿ ಅಂತೂ ಮಂಜೂರಾಗಿ ಬಂದಿತ್ತು ಪಾರ್ವತಿ. ಆ ಕುತಂತ್ರ ರಂಗೇಗೌಡ ನನ್ನ ಹೆಸರು ತಗಸಿ ಅವನ ಹೊಲಕ್ಕೆ ಬೋರ್ ಓಡಿಸಿದ.
ಎಲೆಕ್ಷನ್ ಟೈಮ್ದಾಗ ನಿಮ್ಮ ಊರಿಗೆ ನೀರಿನ ವ್ಯವಸ್ಥೆ ಮಾಡಿಸ್ತಿರ್ತೇವೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವು ಸುಳ್ಳು ಮಾಡುತ್ತೇವೆ ಅಂತ ಹೇಳಿ ಸುಳ್ಳಿನ ಓಟು ಹಾಕಿಸಿಕೊಂಡು ಜನರಿಗೆ ಮರಳು ಮಾಡಿ ಎಲೆಕ್ಷನ್ ನಲ್ಲಿ ಗೆದ್ದು ರಾಜಕಾರಣಿಗಳು ಮುಂದೆ ಆಗುತ್ತಾರೆ.
ಮೊದಲು ಕೊಟ್ಟು ಕಿತ್ತು ತಿನ್ನುವ ಹದ್ದುಗಳೆಂದರೆ ಅದು ರಾಜಕೀಯದವರು ಮಾತ್ರ. ರೈತ ಬಾಂಧವರೇ, ನೋಟಿಗಾಗಿ ಆಸೆ ಪಡೆದೆ ಒಬ್ಬ ಒಳ್ಳೆಯ ವ್ಯಕ್ತಿಗೆ ಓಟ್ ಹಾಕಿ ಆರಿಸಿ ತನ್ನಿ.
ಅಂದಾಗ ಮಾತ್ರ ನಮ್ಮ ಈ ಗ್ರಾಮ ಉದ್ಧಾರವಾಗುವುದು.
ರಂಗೇಗೌಡಂತ ವ್ಯಾಘ್ರ ಉಗ್ರ ರಾಜಕಾರಣಿ ಇರುವಾಗ ನಮ್ಮ ಗ್ರಾಮ ಉದ್ಧಾರ ಆಗೋದಿಲ್ಲ. ಮಾಡಿದ್ದು ಮರೆಯ, ಅವನಿಗೆ ರೈತರ ಶಾಪ ಥಟ್ಟದೆ ಬಿಡಲಾರದು ಪಾರ್ವತಿ, ಥಟ್ಟದೆ ಬಿಡಲಾರದು. ಬಾಯಿಲಿ
ರೀ, ಕೈ ಬಿಡಿ ಈ ನಿಮ್ಮ ತುಂಟತನ. ನೋಡಿ, ಇಷ್ಟೊತ್ತಿಗೆ ಮೈದುನರು ಬರುವ ಹೊತ್ತಾಯ್ತು.
ನಾವು ಮದುವೆಯಾಗಿ 10 ವರ್ಷ ಕಳೆದರು ಮಡಿಲಲ್ಲಿ ಮಗುವಿನ ಜೋಗುಳದ ಲಾಲಿ ಕೇಳುವ ಭಾಗ್ಯ ಬರ್ದಿಲ್ಲ ಅಂತ ಕಾಣಿಸುತ್ತೆ ಆ ಬ್ರಹ್ಮ.
ನೋಡಿ ಸ್ವಾಮಿ, ಪೂಜೆ ಮಾಡಿದ್ರು ಕೂಡ ಆ ಸದಾಶಿವ ಕಣ್ಣು ಬಿಡದೆ ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದಾನೆ ನೀಲಕಂಠ.
ಪಾರ್ವತಿ, ನಿನ್ನ ಮಧುರ ದನಿಯಿಂದ ಒಂದು ಇಂಪಾದ ಗೀತೆ ನುಡಿಸುವ.
ಹಾಗೆ ಆಗಲಿ, ನಿಮ್ಮ ಇಷ್ಟದಂತೆ ಹಾಡುತ್ತೇನೆ.
ಮುಗಿಲ ಮಲ್ಲಿಗೆಯ ಗಗನದ ತಾರೆಯ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯ, ಕನಸಿನ ಸಿರಿಯ. ಮುಗಿಲ ಮಲ್ಲಿಗೆಯ ಗಗನದ ತಾರೆಯ, ಮುಗಿಲ ಮಲ್ಲಿಗೆಯ ಗಗನದ ತಾರೆಯ, ನಿನ್ನ ಈಗ ತಿಂಗಳ ಜೀವ ಕನಸಿನ ಸಿರಿಯ, ಕನಸಿನ ಸಿರಿಯ.
ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ. ಅರಳಿದ ತಾವರೆ ಹೂವಿನ ಹಾಗೆ ಕನಸಿನ ಸಿರಿಯ, ಚಂದ್ರನ ಕಂಡ ನೈದಿಲಿಗಂತೆ ಮನಸ್ಸಿನ ಸಿರಿಯ. ಯಾಮಿಣಿ ಹೊರಗಿಣಿ.
ಮರೆಯಲಾರೆ ಕಾಡಿ ಕಾಣದೆ ಎಂದಿನ ನಂದಿಯ, ಗೆಳೆಯನ ನಂದಿ.
ಲಾ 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 ಲಾ.
ಲಾ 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 ಲಾ.
ಪಾರ್ವತಿ, ನನಗೆ ರೈತ ಸಂಘದ ಮೀಟಿಂಗ್ ಇದೆ. ಮನೆಯಲ್ಲಿ ಒಬ್ಬಳೇ ಇರ್ತೀಯ, ಹುಷಾರಾಗಿರು. ನಾನು ಹೊರಗಡೆ ಹೋಗಿ ಬರ್ತೇನೆ.
ಆಯ್ತು ಸ್ವಾಮಿ, ಬೇಗ ಹೋಗಿ ಬೇಗ ಬನ್ನಿ.